ಸರ್, ಈ ಸತಿ ಎಂ ಪಿ ಎಲೆಕ್ಷನ್ಗೆ ಯಾರಿಗೆ ನಿಮ್ಮ ಮತ?
ಮೇಡಮ್ ಅವರೇ, ನಮ್ಮ ಕಾಂಗ್ರೆಸ್.
ಓಕೆ, ಬನ್ನಿ ಹಂಗೆ ಮಾತಾಡ್ಸ್ಕೊಂಡು ಹೋಗೋಣ. ಹಲೋ ಸರ್, ಎಲ್ರಿಗೂ ನಮಸ್ಕಾರ. ಮಾತಾಡಂಗಿಲ್ವಾ ಸರ್ ನೀವು? ಹೇಳಿ ಸರ್. ಸರ್ ಬನ್ನಿ ಇಲ್ಲಿ, ಎಂ ಪಿ ಎಲೆಕ್ಷನ್ ಬರ್ತಿದ್ಯಲ್ವಾ, ನಿಮ್ಮ ಸಪೋರ್ಟ್ ಯಾರಿಗೆ ಅಂತ ಹೇಳಿ.
ಅಲ್ಲಿ ಇಲ್ಲಿ ಅವ್ರು ಮಾತಾಡ್ತಾರೆ. ಯಾರಿಗೂ ಸಪೋರ್ಟ್ ಇಲ್ಲ.
ಯಾಕೆ ಸರ್?
ಯಾಕೆ?
ಯಾಕೆ ಸರ್ ನೀವು ಮತ ಹಾಕಿಲ್ಲ ಅಂದ್ರೆ ಹೇಗೆ ಸರ್? ಬನ್ನಿ ಸರ್ ಇಲ್ಲಿ.
ಹಾಕ್ತೀವಿ, ಯಾಕೋರ್ಗೆ ಹಾಕ್ತೀವಿ ನೋಡ್ತೀವಿ.
ಇಲ್ಲಿ ಇಲ್ಲಿ ಕೇಳಿ.
ನಾನು ಡ್ಯೂಟಿಲಿದ್ದೀನಿ, ಆನ್ ಡ್ಯೂಟಿಲಿ.
ಹೌದಾ, ಅವ್ನ ಇಟ್ಟನ. ಓಕೆ, ಬನ್ನಿ ಹಂಗೆ ಇವಾಗ ಮಾತಾಡ್ಸೋಣ ಸರ್. ಇವಾಗ ಎಂ ಪಿ ಎಲೆಕ್ಷನ್ನು, ಎಲ್ಲೇ ಎಂ ಪಿ ಎಲೆಕ್ಷನ್ ನಡೀಲಿ, ಯಾವುದೇ ಕ್ಷೇತ್ರದಲ್ಲಿ ನಡೀಲಿ, ಆದರೆ ಮಂಡ್ಯದಲ್ಲಿ ಮಂಡ್ಯ ಕ್ಷೇತ್ರದಲ್ಲಿ ಎಲೆಕ್ಷನ್ ನಡೆಯೋದೇ ಅದೊಂದು ಚಂದ, ಅದೊಂದು ಗತ್ತು. ಎಲೆಕ್ಷನ್ಗೆ ನಿಲ್ಲೇಬೇಕು, ನಾನು ನಿಲ್ಬೇಕು, ತಾವು ನಿಲ್ಬೇಕು ಅಂತ ಟಿಕೆಟಿಗೆ ಓಡಾಡ್ತಾವ್ರೆ. ಇವಾಗ ಯಾರು ನಿಂತ್ರೆ ಮಂಡ್ಯ ಎಲೆಕ್ಷನ್ ಎಂ ಪಿ ಎಲೆಕ್ಷನ್ಗೆ ಚೆನ್ನಾಗಿರುತ್ತೆ?
ಮೇಡಮ್, ಇಲ್ಲಿ ಹಲವಾರು ಅಭ್ಯರ್ಥಿಗಳಿದ್ದಾರೆ.
ಹ್ಮ್
ಹಾಗಾಗಿ ಜನಪರವಾದಂಥ ಕೆಲಸಗಳನ್ನ ಯಾರು ಮಾಡ್ತಾರೆ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ ಈ ಮಂಡ್ಯ ಜಿಲ್ಲೆಯವರು.
ಹ್ಮ್
ಈಗ ಸದ್ಯಕ್ಕೆ ನೀರಿಲ್ಲ, ಕಾವಲಿ ಎಲ್ಲ ಒಣಗೋಗಿದೆ.
ಹ್ಮ್ ಹ್ಮ್
ಈಗ ದನ ಕರಿಗೆ ನೀರಿಲ್ಲ, ಎಲ್ಲರೂ ಪಾಪ ಗಿಡ ಎಲ್ಲ ಒಣಗ್ತಾವೆ.
ಹ್ಮ್ ಹ್ಮ್
ಈಗ ಸಾಕಷ್ಟು ಕಷ್ಟದಲ್ಲಿದ್ದಾರೆ.
ಹ್ಮ್
ಅದ್ರ ಬಗ್ಗೆ ಯಾವುದೇ ರಾಜಕಾರಣಿಗಳು, ಯಾವುದೇ ಎಂ ಪಿ ನಿಲ್ಲೋರು ಕೂಡ ಅದ್ರ ಬಗ್ಗೆ ಚಕಾರ ಎತ್ತಾ ಇಲ್ಲ.
ಹ್ಮ್
ಭಾಳ ತೊಂದರೆ ಆಗ್ತಾಯಿದೆ. ಅದನ್ನು ಯಾರು ನೀರು ಮತ್ತು ಕಷ್ಟ ಸುಖಗಳನ್ನ ನೋಡ್ತಾರೆ ಅಂಥವ್ರನ್ನ ಗುರುತಿಸಿ ಅಭ್ಯರ್ಥಿನ ಆಯ್ಕೆ ಮಾಡ್ತಾರೆ ಈ ಜಿಲ್ಲೆಯಲ್ಲಿ.
ಹ್ಮ್
ಅಷ್ಟೊಂದು ಕುತೂಹಲಕಾರಿಯಾಗಿದೆ ನಮ್ಮ ಜಿಲ್ಲೆ.
ಹೌದು, ನಿಮ್ಮ ಮಂಡ್ಯ ಅಂತಂದ್ರೆ ಹಂಗೆ, ರಾಜಕೀಯ ಅಂತಂದ್ರೆ ಮಂಡ್ಯ
ಹೌದು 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 ಯಾರು ಜನಪರವಾದ ಕೆಲಸ ಮಾಡ್ತಾರೆ ಅವ್ರಿಗೆ ಮತ ಹಾಕ್ತಾರೆ ಹಾಕ್ತಾರೆ.
ಮತ ಹಾಕ್ತಾರೆ.
ಈಗ ಸದ್ಯದ ಪರಿಸ್ಥಿತಿಲಿ
ಸರ್, ನಿಮಗೆ ಯಾರು ಬರ್ಬೇಕು ಅನ್ಸುತ್ತೆ ಸರ್ ಎಂ ಪಿಗೆ?
ಈ ಬಾರಿ ಕಾಂಗ್ರೆಸ್ನವ್ರು ಬರ್ಬೋದು ಮೇಡಮ್ ಈ ಸಲ.
ಹೌದಾ? ಯಾರು ಬರ್ಬೋದು ಸರ್?
ಸುಮಲತಾ ಅವ್ರು ಕಾಂಗ್ರೆಸ್ಗೆ ನಿಂತ್ರೆ ಬರ್ತಾರೆ.
ಹಾ, ಈಗ ನಿಖಿಲ್ ಕುಮಾರಸ್ವಾಮಿ ಅವರು ಅವರು ಓಡಾಡ್ತಿದಾರಲ್ಲ ಸರ್, ಅಂದ್ರೆ ಲಾಸ್ಟ್ ಟೈಮ್ ಅವ್ರು ನಿಂತು ಇಲ್ಲಿ ಸೋತಿದ್ರು, ಇವಾಗ ಇಲ್ಲಿಂದಾನೇ ಗೆಲ್ಬೇಕು ಅಂತ ಅವ್ರ ಆಸೆ, ಏನ್ ಹೇಳ್ತೀರಾ?
ಅವರು ಓಡಾಡ್ತಾವ್ರೆ, ಅವರು ಚುನಾವಣೆಯಲ್ಲಿ ಓಡಾಡ್ತಾರೆ, ಇನ್ನು ಬಾಕಿ ಟೈಮಲ್ಲಿ ಜನ ಸಂಪರ್ಕ ಇಲ್ಲ.
ಹ್ಮ್
ಅದರಿಂದ ಜನ ನೋಡಿ ಈ ಸಲ ಇವರು ಎಲ್ಲ ಏನು ಫ್ರೀ ಯೋಜನೆಗಳನ್ನ ಮಾಡೋರಲ್ಲ, ಇದು ಜನರ ಮೇಲೆ ಪರಿಣಾಮ ಆಗದೆ.
ಹ್ಮ್ ಹ್ಮ್
ಅದರಿಂದ ಕಾಂಗ್ರೆಸ್ಗೆ ಅನುಕೂಲ ಆಗ್ಬೋದು ಈ ಸಲ, ಅನುಕೂಲ ಆಗುತ್ತೆ.
ಕಾಂಗ್ರೆಸ್ಗೆ ಅನುಕೂಲ ಆಗ್ಬೋದಾ? ಮಂಡ್ಯದಲ್ಲಿ ಯಾರು ಬಂದ್ರೆ ಚೆನ್ನಾಗಿರುತ್ತೆ ಸರ್ ಎಂ ಪಿಗೆ? ಯಾರು ಅಂದ್ರೆ ನಿಮ್ಮ ಬೇಡಿಕೆಗಳನ್ನ, ಅಂದ್ರೆ ಕೆಲವೊಂದು ಇಲ್ಲಿ ನಮ್ಮ ಕೇಂದ್ರಕ್ಕೆ ಯಾರು ತಗೊಂಡೋಗಿ ಮುಟ್ಟಿಸ್ತಾರೆ, ಇಲ್ಲಿ ಇಲ್ಲಿ ಆಗ್ಬೇಕಾರೋ ಡೆವಲಪ್ಮೆಂಟ್ ಯಾರು ಬಂದ್ರೆ ಚೆನ್ನಾಗಿರುತ್ತೆ?
ಮೇಡಮ್, ಅಭ್ಯರ್ಥಿಗಳು ಯಾರು ಅಂತ ಗೊತ್ತಿಲ್ವಲ್ಲ.
ಏನು ಸದ್ಯಕ್ಕೆ ಸುಮಲತಾ ಅವರೇ ಮಾಡ್ತಾವ್ರೆ, ನಮಗೆ ಗೊತ್ತಿಲ್ಲ.
ಹಾ,
ಈಗ ಪಕ್ಕ ಅಭ್ಯರ್ಥಿಗಳು ಯಾರು ಅಂತ ಗೊತ್ತಾದರೆ ಅವರಲ್ಲಿ ಯಾರು ಒಬ್ಬರು ಆಯ್ಕೆ ಆಗ್ತಾರೆ ಅಂತ ನಾವು ಹೇಳ್ಬೋದು.
ಈಗ ಅಭ್ಯರ್ಥಿಗಳನ್ನ ನೀವೇ ಯಾರನ್ನಾದ್ರೂ ಹೇಳಿ ಸರ್, ಯಾರು ಬಂದ್ರೆ ಚೆನ್ನಾಗಿರ್ಬೋದು ಅಂತ, ಯಾರು ಚೆನ್ನಾಗಿ ಮಾಡಿದ್ದಾರೆ ಮಂಡ್ಯದಲ್ಲಿ ಕೆಲಸಗಳನ್ನ ಅಂತ.
ಈಗ ಯಾರು ನಿಂತ್ಕೋತಾರೆ ಅಂತ ನೀವು ಹೇಳಿದ್ರೆ ನಾವು ಅವ್ರು ಹೇಳ್ತೇವೆ. ಮಂಡ್ಯದಲ್ಲಿ ಮೇಡಮ್ ಎಲ್ಲರೂ ಸಾಕಷ್ಟು ಮಾಡಿದ್ದಾರೆ. ಬಟ್ ಇವತ್ತಿನ ಪರಿಸ್ಥಿತಿನಲ್ಲಿ ರೈತರಿಗೆ ತುಂಬ ಕಷ್ಟ ಇದೆ.
ಹಾ
ಏನಲ್ಲಿ ಇವತ್ತು the the ದನ ಕರುಗಳಿಗೆ ನೀರೇ ಇಲ್ಲ. ಇವತ್ತು ನಮ್ಮ ಈ ಹರಕೆರೆ ಹೋಬಳಿ ಆ ಕಡೆಗೆಲ್ಲ ಕಾವಲಿ ನೆನ್ನೆ ಏನೋ ಬಿಟ್ಟಿದ್ದಾರೆ. ಒಂದು ಮೂರು ನಾಲ್ಕು ದಿವಸ ಬಟ್ಟು ನಿಂತೋಯ್ತು ಇಲ್ಲಿಗೇನೆ, ಮುಂದಕ್ಕೆ ಪಾಸ್ ಆಗಲಿಲ್ಲ ಅದು. ಈಗ ಆಲ್ರೆಡಿ ಎಷ್ಟೋ ದನಗಳಿಗೆ ನೀರಿಲ್ಲ, ಗಿಡ ಎಲ್ಲ ಒಣ ತೆಂಗಿನ ಗಿಡ ಎಲ್ಲ ಒಣಗ್ತವೆ.
ಹ್ಮ್ ಹ್ಮ್ ಹ್ಮ್
ಪಾಪ ಹೂವು ಗಿಡ ಹಾಕೊಂಡವ್ರೆ, ಪಾಪ ಪಾಯಿಗಳಿಗೆ ನೀರಿಲ್ಲ, ಎಲ್ಲ ಒಣಗ್ತಾ ಇದೆ. ಅದರಿಂದ ಯಾರು ಅಭ್ಯರ್ಥಿ ಆಗ್ತಾರೆ ಅನ್ನೋದು ಆ ಆಲೋಚನೆಯಲ್ಲಿದ್ದಾರೆ ರೈತರು ಇಲ್ಲಿ.
ಹ್ಮ್
ಈ ಬಳಸುವ ಪರಿಸ್ಥಿತಿ ಹೆಂಗಿದೆಯಲ್ಲ, ಅದು ಗೋಧನದ್ದು ಮನುಷ್ಯರದ್ದು ಪ್ರತಿಯೊಂದು ಕ ಕಷ್ಟದ ಕೆಲಸ ಇದೆಯಲ್ಲ, ಅದನ್ನು ಯೋಚನೆ ಮಾಡ್ತಾರೆ. ರಾಜಕೀಯವಾಗಿ ಇನ್ನೂ ಯಾರೂ ತಲೆ ಕೆಡಿಸ್ಕೊಂಡಿಲ್ಲ ಇಲ್ಲಿ.
ಇವಾಗ ಅಪ್ಪಿ ತಪ್ಪಿ ರಮ್ಯ ಅವ್ರು ನಿಂತ್ರಪ್ಪ, ಅವಾಗ ರಮ್ಯ ಅವ್ರಿಗೆ ನಿಮ್ ಸಪೋರ್ಟ್ ಇರುತ್ತಾ?
ಮೇಡಮ್, ಅಭ್ಯರ್ಥಿಗಳು ಯಾರು ಅಂತ ಗೊತ್ತಿಲ್ವಲ್ಲ
ಅಲ್ಲ, ಕಾಂಗ್ರೆಸ್ಸಿಂದ ಯಾರೇ ಆದರೂ ಅನುಕೂಲ ಅದ.
ಕಾಂಗ್ರೆಸ್ ಅಲ್ಲಿ ಯಾರೇ ಅಂದ್ರು.
ರಮ್ಯಾ ಅಲ್ಲಿ, ಸುಮಲತಾ ಅಲ್ಲಿ, ಇನ್ನು ಯಾರು ಎರಡು ಮೂರು ಹೆಸರವ.
ಮೇಡಮ್, ಅದು ಹಂಗೆ ಬರಲ್ಲ. ಕಾಂಗ್ರೆಸ್ಸೇ ಅಂತಲ್ಲ, ಯಾಕೆ ಅಂತಂದರೆ ಇಲ್ಲಿ B J P versus J D S ಹೊಂದಾಣಿಕೆ ಮಾಡಿರೋ ಉದ್ದೇಶದಿಂದ ಕಾಂಗ್ರೆಸ್ಸೇ ಬತ್ತೆ ಅಂತ ಹೇಳೋಕ್ಕಾಗಲ್ಲ. ಪ್ರತಿಸ್ಪರ್ಧೆ ಇದೆ, ಸ್ಪರ್ಧೆ ಇದೆ, ಅಂದರೆ ನೆಕ್ ಟು ನೆಕ್ ಇದೆ. ಬಟ್ ಯಾರು ಕೆಲಸ ಮಾಡ್ತಾರೆ ಅವರಲ್ಲಿ ಒಳ್ಳೆಯವ್ರು ಯಾರು ಅಂತ ಗುರ್ಸಿ ಇಲ್ಲಿ ಮತ ಹಾಕ್ತಾರೆ ಮಂಡ್ಯ ಜಿಲ್ಲೆ ಜನ. ಇದು ಸತ್ಯ. ಇದು ಸದ್ಯಕ್ಕೆ ಯಾರೇ ನಿಲ್ಲಿ, ಸ್ವಲ್ಪ ಈ ದನ ಕರಿಗೆ ನೀರು ಬಿಡಿಸೋ ವ್ಯವಸ್ಥೆ ಆದರೂ ಸಾಕು ನಮಗೆ.
Okay, thank you sir.
ಚಾನೆಲ್ಗಳಿಗೆ ಭಾಳ ಕಷ್ಟದಲ್ಲಿದ್ದಾರೆ ನಮ್ಮ ಜನ.
ಹ್ಮ್
ಅದನ್ನ ಅವರು ಹೇಳ್ತಾರೆ, ಮೀಡಿಯಾದ ಮೂಲಕ
ಹಾಂ,
ಹೌದು
ಹೇಳ್ತಾರೆ.
ಅದು ಅದನ್ನು ಮೇಜರಾಗಿ ಹೇಳಿ. ಚುನಾವಣೆ ಇನ್ನೂ ಹತ್ರ ಬ ಬರುತ್ತೆ, ಬಂದಾಗ ಅಭ್ಯರ್ಥಿಗಳು ನೋಡಿ ಮತ ಹಾಕ್ತಾರೆ. ಇಲ್ಲಿ ಯಾರು ಬೇಕಾದ್ರೂ ಉರುಳಿಸ್ತಾರೆ, ಯಾರು ಕೆಲಸ ಮಾಡಲ್ಲ ಅವ್ರು ಆಚೆಗೂ ಹಾಕ್ತಾರೆ. ಅಂಥ ಪರಿಸ್ಥಿತಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿದೆ. ಏನು ಹೇಳಿ, ಅದು ಮುಖ್ಯ ನಮಗೆ.
ಹೌದು. ಸೊ ಯಾರು ಕೆಲಸ ಕರೆಕ್ಟಾಗಿ ಮಾಡ್ತಾರೆ ಅವರಿಗೆ ನಿಮ್ಮ ಬೆಂಬಲ. ಎಸ್ ಸರ್, ನೋಡಿ, ದನ ಕರುಗಳಿಗೆ ನೀರಿಲ್ಲ, ಅದ್ರ ಜೊತೆಗೆ ಬೆಳೆ ಬೆಳೆಯೋದಕ್ಕೂ ನೀರಿಲ್ಲ. ಸೊ ನೀರಿನ ವ್ಯವಸ್ಥೆಯನ್ನ ಮಾಡಿಕೊಟ್ರೆ, ಹಾಗೆ ಎಲ್ಲ ಕೆಲಸಗಳ ಯಾರು ಕರೆಕ್ಟಾಗಿ ಮಾಡ್ತಾರೆ ಅಂತ ಒಂದು ರೈಟ್ ಕ್ಯಾಂಡಿಡೇಟ್ಗೆ ನಮ್ಮ ಮತ ಅಂತ ಹೇಳಿ ಎಲ್ಲರೂ ಕೂಡ ಹೇಳ್ತಿದ್ದಾರೆ.